ಬೆಳಗ್ಗಿನ ಶುಭೋದಯ ಸ್ನೇಹಿತರೆ. ಇವತ್ತು ಡೇಟು ಸೆಪ್ಟೆಂಬರ್ 22, ಸೋಮವಾರ, ಬೆಳಗ್ಗೆ 6 ಗಂಟೆ. ಇನ್ನೂ ನಮ್ಮ ಸೂರ್ಯಮಾಮ ಕಾಣ್ತಾ ಇಲ್ಲ, ಚಂದ ಬೆಳಕಾಗ್ತಾ ಇದೆ. ಇವತ್ತು ಬೆಳಗ್ಗೆ ಕೆಲಸ ಏನಂದರೆ, ನಿನ್ನೆ ನಾನು ಇಷ್ಟಕ್ಕೆ ಅಲ್ಲಿ ಯೆಲ್ಲೋ ಕಲರ್ ಒಂದು ಕ್ಯಾನ್ ಕಾಣ್ತಾ ಇದೆ ನೋಡಿ, ಅಲ್ಲಿ ತನಕ ದಶಪರ್ಣಿ ಅರ್ಕ ಹೊಡೆದಿದ್ದೆ. ಯಾಕಂದರೆ ತುಂಬ ಹುಳ ಆಗ್ಬಿಟ್ಟಿತ್ತು ತಟ್ನಿ, ಹಾಗಾಗಿ ದಶಪರ್ಣ ಕಷಾಯನ ಅಲ್ಲಿ ತನಕ ಸ್ಪ್ರೇ ಮಾಡಿದೆ. ಇವತ್ತು ಇನ್ನು ಮಿಕ್ಕಿದ್ದಕ್ಕೆ ಸ್ಪ್ರೇ ಮಾಡೋ ಕೆಲಸ. ನಿನ್ನೆ ತಗೊಂಡೋಗಿ ತಟ್ನಿನೆಲ್ಲ ನೈಟು ನಾನು, ಅಮ್ಮ, ನನ್ನ ಮಗ ಎಲ್ಲ ಸೇರ್ಕೊಂಡು ಬಿಡಿಸಿಟ್ಟಿದ್ದೀವಿ. ಇವತ್ತು ಫ್ರೆಶ್ ತಡ್ನಿ ಸಾಂಬಾರು ಜೊತೆಗೆ ಇಡ್ಲಿನೋ ದೋಸೆನೋ ರೊಟ್ಟಿನೋ ಚಪಾತಿನೋ ಗೊತ್ತಿಲ್ಲ, ಬೆಸ್ಟ್ ತಡ್ನಿ ಕಾಳು ಸಾಂಬಾರು ಅಂತೂ ಇರುತ್ತೆ ಇವತ್ತು. ಅದು ನನ್ನ ಹೊಲದಲ್ಲಿ ನಾನು ಬೆಳೆದಿರೋ ತಡ್ನಿ ಸಾಂಬಾರು, ಅದು ಅಡಿಕ್ವೆಟ್ ಅಂದರೆ ಪಟ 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 ಅಂತ ಹೇಳ್ಬಿಟ್ಟು ಇದೊಂದಿಷ್ಟಕ್ಕೆ ಸ್ಪ್ರೇ ಮಾಡಿಬಿಟ್ಟು ಇವತ್ತಿನ ನನ್ನ ತೋಟದ ಕೆಲಸನ ಮುಗಿಸ್ತೀನಿ. ನೋಡುವ, ಟೈಮ್ ಲ್ಯಾಪ್ಸ್ ವಿಡಿಯೋ ಒಂದು ರೆಕಾರ್ಡ್ಗೆ ಹಾಕ್ತೀನಿ ನೋಡಿ. ಕೊನೆ ತನಕ ವೀಡಿಯೋನ ಸಿಗ್ತೀನಿ. ಮತ್ತೆ ಇವಾಗ ಹೇಳಬೇಕು ಅಂದರೆ ಅದರಲ್ಲೊಂದು 10 ಲೀಟ್ರ್ ಇರ್ಬೋದು. ನಾನು ಬರ್ತಾ ಒಂದು 20 ಲೀಟ್ರ್ ನೀರು ತಗೊಬಂದಿದ್ದೀನಿ. ಮತ್ತೆ ನೀರು ಬೇಕಾದರೆ ಹೋಗ್ಬೇಕು ಗಾಡಿ ತಗೊಂಡು ಕೆರೆಗೆ. ನೀರಿಂದ ಸಮಸ್ಯೆ ಇಲ್ಲಿ. ಬಾವಿ ತೋಡ್ಸೋಣ ಅನ್ನೋದೊಂದು ಪ್ಲ್ಯಾನ್ ಇದೆ, ನೋಡುವ ಪ್ಲ್ಯಾನ್ ಯಾವಾಗ ಆಗತ್ತೆ ಅಂತ. ಸಿಗ್ತೀನಿ ಮತ್ತೆ, ನೋಡಿ ಕೊನೆ ತನಕ. ಓಕೆ.